ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಂತಹ ಯೂಟ್ಯೂಬರ್ ಸಮೀರ್ ಮನೆ ಮೇಲೆ ಪೊಲೀಸರು ಇವತ್ತು ದಾಳಿ ಮಾಡಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಟ್ಟರೂ ಕೂಡ ವಿಚಾರಣೆಗೆ ಬಾರದ ಹಿನ್ನೆಲೆಯಲ್ಲಿ ಸರ್ಚ್ ವಾರಂಟ್ ಪಡೆದುಕೊಂಡು ದಾಳಿ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಬೆಳ್ತಂಗಡಿ ಪೊಲೀಸರು ತಂಡ ಕಟ್ಟಿಕೊಂಡು ಇವತ್ತು ದಾಳಿ ಮಾಡಿದ್ದಾರೆ. ಸಮೀರ್ ಬಾಡಿಗೆ ಮನೆ ಮೇಲೆ ಅಧಿಕಾರಿಗಳು ಇವತ್ತು ದಾಳಿ ಮಾಡಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಅನೇಕಲ್ನ ಹುಲ್ಲಹಳ್ಳಿಯಲ್ಲಿ ಇರುವಂತಹ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಸಮೀರ್ಗೆ ಸೇರಿರುವಂತಹ ಲ್ಯಾಪ್ಟಾಪ್, ಕಂಪ್ಯೂಟರ್ ತರೋದಕ್ಕೂ ಕೂಡ ಪೊಲೀಸರು ಹೇಳಿದ್ರು, ವಿಚಾರಣೆಗೆ ಹಾಜರಾಗಬೇಕು. ಇದರ ಜೊತೆ ಜೊತೆಗೆ ವಿಚಾರಣೆಗೆ ಹಾಜರಾಗುವಂತಹ ಸಂದರ್ಭದಲ್ಲಿ ಲ್ಯಾಪ್ಟಾಪು, ಕಂಪ್ಯೂಟರ್ ತರಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು. ಆದರೆ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಈಗ ಪೊಲೀಸ್ ಅಧಿಕಾರಿಗಳು ಸರ್ಚ್ ವಾರೆಂಟ್ ಪಡ್ಕೊಂಡು ದಾಳಿ ಮಾಡಿದ್ದಾರೆ. ಸಮೀರ್ಗೆ ಸೇರಿರುವಂತಹ ಲ್ಯಾಪ್ಟಾಪ್, ಕಂಪ್ಯೂಟರ್ಗಳನ್ನು ಪರಿಶೀಲನೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇದೀಗ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ನಡೆಸಿ ಪೊಲೀಸರು ದಾಳಿ ಮಾಡಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳ ಜೊತೆಯಲ್ಲಿ ತನಿಖೆ ವಿಚಾರಣೆ ಮಾಡಿಕೊಂಡು ಚರ್ಚೆ ಮಾಡಿ ಅದಾದ ನಂತರ ಪೊಲೀಸ್ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇನ್ನು ಯಾವೆಲ್ಲ ಮಹತ್ವದ ಒಂದು ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ, ಯಾವ್ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರನ್ನ ಪ್ರಶ್ನೆ ಮಾಡಿದ್ದಾರೆ, ಲ್ಯಾಪ್ಟಾಪ್, ಕಂಪ್ಯೂಟರ್ ವಶಕ್ಕೆ ಪಡೆದುಕೊಂಡ್ರ ಹೇಗೆ, ಇದೆಲ್ಲದಕ್ಕೂ ಉತ್ತರ ಸಿಗಬೇಕಾಗತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದಕ್ಕೂ ಕೂಡ ಸಂಬಂಧಪಟ್ಟಂತೆ ಉತ್ತರ ಸಿಗತ್ತೆ. ಸಮೀರ್ ಅವರ ಮನೆ ಮೇಲೆ ದಾಳಿ ಮಾಡಿದಂತಹ ಅಧಿಕಾರಿಗಳು ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಯೂಟ್ಯೂಬರ್ ಸಮೀರ್ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ರು. ಎರಡು ಬಾರಿ ಅವರು ವಿಚಾರಣೆಗೆ ಹಾಜರಾಗಿದ್ರು. ಅದಾದ ನಂತರ ಮತ್ತೆ ವಿಚಾರಣೆಗೆ ಬರುವಂತೆ ಸೂಚನೆ ಕೊಟ್ಟರೂ ಕೂಡ ಸಮೀರ್ ಹಾಜರಾಗಿರಲಿಲ್ಲ. ಹೀಗಾಗಿ ಸರ್ಚ್ ವಾರೆಂಟ್ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಎಸ್ ಐ ಟಿ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಕೂಡ ಮಾಡಿದ್ದಾರೆ. ಅದಾದ ನಂತರ ಈಗ ಸಮೀರ್ ಅವರ ಬೆಂಗಳೂರು ನಗರ ಜಿಲ್ಲೆ ಅನೇಕಲ್ನ ಹುಲ್ಲಹಳ್ಳಿಯಲ್ಲಿ ಇರುವಂತಹ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ನಮಗೆ ಲಭ್ಯವಾಗ್ತಾ ಇದೆ. ಇನ್ನು ವಿಚಾರಣೆಗೆ ಬರುವಂತಹ ಸಂದರ್ಭದಲ್ಲಿ ಆ ವಿಡಿಯೋಗಳನ್ನು ಎಡಿಟ್ ಮಾಡೋದಕ್ಕೆ ಅಂತ ಬಳಕೆ ಮಾಡಿರುವಂತಹ ಲ್ಯಾಪ್ಟಾಪ್ಗಳು, ಅದರ ಜೊತೆಗೆ ಮನೆಯಲ್ಲಿ ಬಳಕೆ ಮಾಡ್ತಿರುವಂತಹ ಡೆಸ್ಕ್ಟಾಪ್ ಕಂಪ್ಯೂಟರ್ ಏನಿದೆ ಅದನ್ನ ತರಬೇಕು ಅಂತ ಕೂಡ ಸೂಚನೆ ಕೊಟ್ಟಿದ್ರು. ಆದರೆ ಇದನ್ನು ತೆಗೆದುಕೊಂಡು ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಈಗ ಎಸ್ ಐ ಟಿ ಅಧಿಕಾರಿಗಳು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಪೊಲೀಸ್ ಅಧಿಕಾರಿಗಳು ಅವರ ನಿವಾಸದ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮನೆ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಈ ವಿಡಿಯೋಗಳನ್ನು ಮಾಡೋದಕ್ಕೆ ಬಳಕೆ ಮಾಡಿರುವಂತಹ ಇಕ್ವಿಪ್ಮೆಂಟ್ಸು ಅಂದರೆ ಲ್ಯಾಪ್ಟಾಪ್ ಆಗಿರಬಹುದು, ಕಂಪ್ಯೂಟರ್ ಆಗಿರಬಹುದು, ಡೆಸ್ಕ್ಟಾಪ್ ಕಂಪ್ಯೂಟರ್ ಆಗಿರಬಹುದು, ಇದರ ಜೊತೆ ಜೊತೆಗೆ ಮೊಬೈಲ್ಗಳನ್ನು ಏನಾದರೂ ಬಳಕೆ ಮಾಡಿದ್ದಿದ್ರೆ ಆ ಮೊಬೈಲ್ಗಳಿಗೂ ಸಂಬಂಧಪಟ್ಟಂತೆ ಇದರ ಜೊತೆ ಜೊತೆಗೆ ಯಾವ್ಯಾವ ದಾಖಲೆಗಳಿತ್ತು ಆ ದಾಖಲೆಗಳನ್ನು ಕೂಡ ಹಾಜರುಪಡಿಸಬೇಕು ಅಂತ ಕಳೆದ ಬಾರಿ ಹೇಳಿದ್ರು. ಆಗ ಹಲವಾರು ದಾಖಲೆಗಳ ಒಂದು ಕಡತವನ್ನು ಕೂಡ ತೆಗೆದುಕೊಂಡು ಸಮೀರ್ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಸಮೀರ್ಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು, ಆದ್ರೆ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಈಗ ದಾಳಿ ಮಾಡಿದ್ದಾರೆ ಅವರ ನಿವಾಸದ ಮೇಲೆ. ಏನೆಲ್ಲ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ, ಅದರ ಜೊತೆಗೆ ಏನಾದರೂ ಎಕ್ವಿಪ್ಮೆಂಟ್ಸ್ಗಳು, ಲ್ಯಾಪ್ಟಾಪ್ ಆಗಿರಬಹುದು, ಡೆಸ್ಕ್ಟಾಪ್ ಆಗಿರಬಹುದು, ಈ ರೀತಿ ಆ ವಿಡಿಯೋ ಮಾಡೋದಕ್ಕೆ ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡ್ಕೊಂಡಿದ್ರು ಅದನ್ನ ಏನಾದರೂ ವಶಕ್ಕೆ ಪಡ್ಕೊಂಡಿದ್ದಾರಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಏನು ಸುಮೋಟೋ ಪ್ರಕರಣ ಎ ಐ ವಿಡಿಯೋ ಮೂಲಕ ಜನರ ಧಾರ್ಮಿಕ ಭಾವನೆಯನ್ನು ಕೆರಳುವ ರೀತಿ, ಜನರ ನಡುವೆ ಸಂಘರ್ಷವನ್ನು ಉಂಟು ಮಾಡುವ ರೀತಿ ಮತ್ತು ಒಂದು ತನಿಖಾ ಹಂತದಲ್ಲಿರುವ ಪ್ರಕರಣದ ಬಗ್ಗೆ ತಪ್ಪು ಮಾಹಿತಿಯನ್ನ, ಕಪೋಕಲ್ಪಿತ ಮಾಹಿತಿಯನ್ನು ನೀಡಿದ ಕಾರಣಕ್ಕೋಸ್ಕರ ಯೂಟ್ಯೂಬರ್ ಸಮೀರ್ ಎಂ ಡಿ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಚಾರಣೆಯನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳ್ತಂಗಡಿ ಪೊಲೀಸರು ಮಾಡಿದ್ರು. ಇದಾದ ಬಳಿಕ ಈಗ ಆತನ ಮನೆಯಲ್ಲಿ, ಅಂದ್ರೆ ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿರುವಂತಹ ಆತನ ಬಾಡಿಗೆ ಮನೆಯಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಯಾಕಂದ್ರೆ ಅದೇ ಬಾಡಿಗೆ ಮನೆಯ ರೂಮ್ ಒಂದರಲ್ಲಿ ಆತ ಆ ವಿಡಿಯೋವನ್ನ ಮಾಡಿದ್ದ ಅನ್ನುವಂತಹ ಮಾಹಿತಿ ಇದೆ. ಸೊ ಅದೇ ರೂಮಲ್ಲಿ ಆ ಶೂಟಿಂಗ್ ಕೂಡ ಆಗಿದೆ, ಅದರ ರೆಕಾರ್ಡಿಂಗ್ ಏನಿದೆ ಆ ರೂಮಲ್ಲಿ ಆಗಿದ್ದಂಥ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಮಹಜರು ಪ್ರಕ್ರಿಯೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸಮೀರ್ ಎಂ ಡಿ ಕೂಡ ಈಗ ಮಹಜರು ಪ್ರಕ್ರಿಯೆ ವೇಳೆ ಅಲ್ಲಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಬರ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಆತ ತನಿಖೆಗೆ ಹಾಜರಾಗಿದ್ದಂಥ ಸಂದರ್ಭ ವಿಡಿಯೋ ಮಾಡುವ ಉದ್ದೇಶ ಏನು, ಸಿಕ್ಕಂತ ಮಾಹಿತಿ ಎಲ್ಲಿಂದ ಸಿಕ್ತು, ಇದಕ್ಕೆ ಪೂರಕವಾದ ದಾಖಲೆಗಳು ಏನೇನು ಇದೆ, ಯಾರದ್ದೆಲ್ಲ ರೆಫರೆನ್ಸ್ ಅನ್ನ ತೆಗೆದುಕೊಂಡಿದ್ರಿ ಅನ್ನೋ ರೀತಿಯ ಪ್ರಶ್ನೆಗಳನ್ನೆಲ್ಲ ಕೇಳಿದ್ರು. ಸೊ ಸಮೀರ್ ಒಂದಿಷ್ಟು ಹೋರಾಟಗಾರರು ನೀಡಿದಂಥ ಮಾಧ್ಯಮ ಸಂದರ್ಶನ ಮತ್ತು ಆತ ಏನು ವಿಡಿಯೋದಲ್ಲಿ ಮಾಡಿರುವಂತಹ ಆರೋಪಗಳು ಇದೆಯೋ, ಇದು ಯಾವುದೆಲ್ಲ ಪುಸ್ತಕಗಳಲ್ಲಿ ಉಲ್ಲೇಖ ಆಗಿದೆಯೋ ಆ ಪುಸ್ತಕಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಒಂದಿಷ್ಟು ವಿಡಿಯೋಗಳ ಆಧಾರದಲ್ಲಿ ನಾನು ರೆಫರೆನ್ಸ್ ಅನ್ನ ತೆಗೆದುಕೊಂಡು ಈ ವಿಡಿಯೋವನ್ನ ಮಾಡಿದ್ದೆ ಅನ್ನುವಂಥ ರೀತಿಯ ಮಾಹಿತಿಯನ್ನ ಆತ ನೀಡಿದ. ಇದಾದ ಬಳಿಕ ಚಿನ್ನಯ್ಯನ ಬಂಧನ ಕೂಡ ಆಗುತ್ತೆ. ಚಿನ್ನಯ್ಯನ ಬಂಧನವಾದ ಬಳಿಕ ಆತ ಕೂಡ ಈ ಹಿಂದೆ ಮಾಸ್ಕ್ ಇಲ್ಲದಂತ ಸಂದರ್ಭ ಮಾಡಿದಂತಹ ಒಂದು ಸಂದರ್ಶನದಲ್ಲಿ ಆತ ಏನು ಸಮೀರ್ ತನ್ನ ವಿಡಿಯೋದಲ್ಲಿ ಉಲ್ಲೇಖ ಮಾಡಿದ್ನು ಅದೇ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದ. ಹಾಗಾಗಿ ಸಮೀರ್ನನ್ನ ಸಮೀರ್ ನೇರವಾಗಿ ಚಿನ್ನಯ್ಯನನ್ನ ಭೇಟಿ ಮಾಡಿ ವಿಡಿಯೋ ಮಾಡಿದ್ದ ಮತ್ತು ಆತನಿಗೆ ಸಂಪರ್ಕ ಸಾಧಿಸೋದಕ್ಕೆ, ಆತನ ಜೊತೆಗೆ ಸಂಪರ್ಕವನ್ನ ಸಾಧಿಸೋದಕ್ಕೆ ಕಾರಣವಾಗಿದ್ದು ಯಾರು, ಆ ಮೀಡಿಯೇಟರ್ಗಳು ಯಾರು ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಯನ್ನ ಅವರು ಪಡೆದುಕೊಂಡಿದ್ರು. ಇದಾದ ಬಳಿಕ ಬ್ಯಾಂಕ್ ಖಾತೆಗಳನ್ನೆಲ್ಲ ಪರಿಶೀಲನೆ ಮಾಡಿದ್ರು ಮತ್ತು ಆತನ ಗೆಜೆಟ್ಸ್ ಎಲ್ಲ ಏನೆಲ್ಲ ಇದೆಯೋ ಎಲೆಕ್ಟ್ರಾನಿಕ್ ಐಟಮ್ಸ್ ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆತ ಯೂಸ್ ಮಾಡಿದ್ನೋ, ಸೊ ಅದರ ಬಗ್ಗೆ ಕೂಡ ಆ ಮಾಹಿತಿಯನ್ನು ಪಡೆದುಕೊಂಡು ಒಂದಿಷ್ಟು ಲ್ಯಾಪ್ಟಾಪ್ಗಳನ್ನು ಮತ್ತು ಎಡಿಟ್ ಮಾಡುವಂತಹ ಸಾಫ್ಟ್ವೇರ್ ಆಗಿರಬಹುದು, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಆತ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹಾಜರುಪಡಿಸಿದ್ದ. ಇದಾದ ಬೆನ್ನಲ್ಲಿ ಈಗ ಮಹಜರು ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಬೆಳ್ತಂಗಡಿ ಪೊಲೀಸರು ಅದ ಬೆಂಗಳೂರಿಗೆ ಹೋಗಿರೋದು. ಅಲ್ಲಿ ಆ ಮಹಜರು ಪ್ರಕ್ರಿಯೆ ನಡೀತಾ ಇದೆ ಮತ್ತು ಈ ಥರ ಹಿಂದೆ ಒಂದು ಪ್ರಪೋಗಂಡ ಇದೆ, ಷಡ್ಯಂತ್ರ ಇದೆ ಅನ್ನುವಂಥ ರೀತಿಯ ಆರೋಪಗಳು ಕೂಡ ಇದೆ ಮತ್ತು ಇಷ್ಟು ಜನರನ್ನ ಈ ವಿಡಿಯೋ ರೀಚ್ ಆಗಿತ್ತು. ಈಗ ಈ ಬುರುಡೆ ಪ್ರಕರಣ ಮುನ್ನೆಲೆಗೆ ಬಂದ ಸಂದರ್ಭ ಅದು ದೇಶವ್ಯಾಪಿ ಚರ್ಚೆಗೆ ಗ್ರಾಸವಾಗೋದಕ್ಕೆ ಈ ವಿಡಿಯೋ ಕೂಡ ಬಹಳಷ್ಟು ಕಾರಣವಾಗಿತ್ತು. ಯಾಕಂದ್ರೆ ಸಮೀರ್ ಎಂ ಡಿ ಈ ಹಿಂದೆ ಎರಡು ವಿಡಿಯೋಗಳನ್ನ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ವಿಡಿಯೋ ಮಾಡಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದ. ಹಾಗಾಗಿ ಈ ವಿಡಿಯೋ ಕೂಡ ಅದೇ ಆಧಾರದಲ್ಲಿ ಎ ಐ ಮೂಲಕ ಬಹಳಷ್ಟು ಸಂಚಲನವನ್ನ ಕ್ರಿಯೇಟ್ ಮಾಡಿತ್ತು. ಬುರುಡೆ ಪ್ರಕರಣಕ್ಕೆ ಒಂದರ್ಥದಲ್ಲಿ ಬಲ ತುಂಬಿತ್ತು ಅಂತ ಹೇಳ್ಬೋದು. ಚಿನ್ನಯ್ಯನ ವರ್ಷನನ್ನ ಆತ ಆತನೇ ತನ್ನ ವಿಡಿಯೋದಲ್ಲಿ ಹೇಳಿದ್ದ. ಬಟ್ ಚಿನ್ನಯ್ಯ ಎಲ್ಲೂ ಕೂಡ ಹೇಳಿಕೆಗಳನ್ನ ನೀಡಿರಲಿಲ್ಲ. ಹಾಗಾಗಿ ಬೆಳ್ತಂಗಡಿ ಪೊಲೀಸರು ಈತನ ವಿರುದ್ಧ ಕ್ರಮವನ್ನ ಜರುಗಿಸುವ ರೀತಿಯಲ್ಲಿ ಆತನನ್ನ ವಿಚಾರಣೆಯನ್ನ ಮಾಡಿದ್ದಾರೆ ಮತ್ತು ಅಗತ್ಯ ದಾಖಲೆಗಳನ್ನ ಕಲೆ ಹಾಕಿ ಆತನ ಜಾಮೀನು ಅದನ್ನ ರದ್ದುಪಡಿಸಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
ಓಕೆ,
ಇದರ ಜೊತೆಗೆ ಇವತ್ತು ನಡೀತಾ ಇರುವಂತಹ ಮಹಜರು ಪ್ರಕ್ರಿಯೆ ಒಂದಿಷ್ಟು ದಾಖಲೆಗಳನ್ನ ಪಡೆಯುವ ರೀತಿಯಲ್ಲಿ ಮತ್ತು ಆತ ವಿಡಿಯೋ ಮಾಡಿದ ರೂಮ್ ಏನಿದೆ ಅಲ್ಲಿ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.